DELETE ಇದು ತುಂಬ ಬಳಸ್ತೇನೆ ನಾವು. ಯಾಕೆಂದರೆ ಚರವಾಣಿ, ಅದ್ರ ಹೆಸರು ಚರವಾಣಿ ಅಂತ, ಮೊಬೈಲ್ ಫೋನ್ ಅಲ್ಲ, ಚರವಾಣಿ. ಆ ಚರವಾಣಿ ತುಂಬ ಬಳಸ್ತಾ ಇರೋದ್ರಿಂದ ಈ DELETE ತುಂಬ ಬಳಸ್ತೇವೆ, ಯಾಕೆ ತುಂಬ ಮಾಡ್ತಾ ಇರ್ತೇವೆ. DELETE ಯಾಕೆ ತುಂಬ ಬಳಸ್ತೇವೆ ಅಂದರೆ ಅದೇನು ತಪ್ಪು ಮಾಡಿದಾಗಲೇ ಬರುವಂಥದ್ದು. ಅದು ಆ DELETE ಅನ್ನೋದು ಯಾವಾಗ ಬರ್ತದೆ ಅಂದರೆ, ಸರಿ ಇದ್ರೆ DELETE ಅನ್ನೋ ಶಬ್ದದ ಪ್ರಶ್ನೆ ಇಲ್ಲ ಅಂತ, ತಪ್ಪಿದ್ರೆ DELETE ಅಂತ ಬರೋದು, ಅಥವಾ ಹೆಚ್ಚಾದರೆ, ತುಂಬಿ ಹೋದರೆ, ಜಾಸ್ತಿ ಆದರೆ ಒಂದಷ್ಟು DELETE ಮಾಡು ಅಂತ. ಈಗ ನಿಮ್ಮಲ್ಲಿ ಯಾರು ಒಂದು ಇಡೀ ದಿವಸದಲ್ಲಿ ಡಿ DELETE ಅನ್ನೋ ಪದ ಬಳಸ್ತೇ ಇರೋಂಥವ್ರು ಯಾರಿದ್ದಾರೆ ನಿಮ್ಮಲ್ಲಿ ಅಂತ? ಯಾರೂ ಇಲ್ಲ ಅಂತ. ಅಂದರೆ ಯಾವ್ದಾದ್ರು ಒಂದು ದಿವಸ ಬಳಸ್ತಾ ಇರ್ಬೋದು ನೀವು, ಅದು ಹೇಳಲಿಕ್ಕೆ ಧೈರ್ಯ ಇಲ್ಲ ಅಂತ. ಯಾಕೆಂದರೆ ಅಷ್ಟು ಬಂದಿದೆ ನಮ್ಮ ಭಾಷೆಗಳಲ್ಲಿ, ಒಳ ಹೊಕ್ಕು ಬಂದ್ಬಿಟ್ಟಿದೆ ಅದು ಅಂತ. ನಿನ್ನೆ ನಮ್ಮ ಹುಡುಗರು ಪರಿವಾರದವ್ರು ಯಾರೋ ಈ ಶಬ್ದ ಆಗ್ಬೋದಲ್ಲ ಅಂತ ಕೇಳಿದ್ರು ನಮ್ಮ ಹತ್ರ. ಕನ್ನಡ ಶಬ್ದ ಏನಪ್ಪ ಅಂತ, ಇಲ್ವೇ ಇಲ್ವೇನೋ ಅಂತ ಅನ್ಸ್ಬಿಡ್ತದೆ ಮೇಲ್ನೋಟಕ್ಕೆ ಅಂತ. DELETE ಅಂದ್ರೆ ಕನ್ನಡದ ಏನು ಅದಕ್ಕೆ ಅಂತ. ಈಗ ಕನ್ನಡದಲ್ಲಿ ಬಹುಶಃ ಈಗ ಚರವಾಣಿಗಳಲ್ಲಿ ಕನ್ನಡ ಭಾಷೆಯನ್ನು ಅಳವಡಿಸ್ಕೊಳ್ತಕ್ಕಂಥ ವ್ಯವಸ್ಥೆ ಇರೋದ್ರಿಂದ ಅಳಿಸು ಅಂತ ಒಂದು ಶಬ್ದ ಕೊಡ್ತದೆ ಬಹುಶಃ. ಅದು ಅದರಲ್ಲಿ ಅದೊಂದು ಶಬ್ದ ಗೊತ್ತಿದೆ ನಮಗೆ ಅಂತ, ಅಳಿಸು ಅಂತ. ಅಳಿಸು ಅಂದ್ರೆ ಬೇರೆ ಅರ್ಥವೂ ಇದೆ ಅಲ್ವಾ? ಏನರ್ಥ ಇದೆ ಬೇರೆ ಅರ್ಥ? ಅಲ್ಲ, ಅಳಿಸು ಅಂದ್ರೆ ಅದು ಕೆಟ್ಟ ಕೆಲಸವೇ ಅದು ಕೂಡ ಅಂತ, ಅಳಿಸೋದು ಅಂತ. ಆದರೆ ಇನ್ನೂ ಅನೇಕ ಶಬ್ದಗಳಿದೆ, ಕೆಲವಾರು ಶಬ್ದಗಳಿದೆ ಅಂತ. ವರಸು ಅಂತ ಹೇಳ್ಬೋದು, ವರಸು ಶಬ್ದ ಇದೆ, ಅದೇ ಅರ್ಥ ಕೊಡ್ತದೆ ಅದು ಅಂತ. ಯಾಕಂದ್ರೆ ಅಕ್ಷರದ ವಿಷಯ ಆದಾಗ ವರಸು ಹೆಚ್ಚು ಸೂಕ್ತ ಅಂತ. ಹಿಂದಿನ ಕಾಲದಲ್ಲಿ ಆ ಶಬ್ದ ಜಾಸ್ತಿ ಚಾಲ್ತಿಯಲ್ಲಿತ್ತು, ಅದು ಕರಿ ಹಲಿಗೆ ಮೇಲೆ ಬರಿತಾ ಇದ್ರು, ಆಮೇಲೆ ಒರೆಸ್ತಾ ಇದ್ರು ಅಂತ ಅದನ್ನ ಅಂತ. ಅದೆಲ್ಲ ಆ ಕರಿ ಹಲಿಗೆ ಅಂದ್ರೆ ಗೊತ್ತಾಗೋದಿಲ್ಲ ನಮ್ಗೆ ಇವತ್ತು. ಕರಿ ಹಲಿಗೆ ಹಸಿರು ಹಲಿಗೆ ಗೊತ್ತಾಗ್ತದೆ ನಮಗದು, ಗೊತ್ತಾಗೋದಿಲ್ಲ ಇವತ್ತು ಅಂತ. ಒರೆಸೋದೇನು ಕನ್ನಡ ಶಬ್ದ ಹೇಳಿ ಗೊತ್ತಾಗೋದಿಲ್ಲ ಅದಕ್ಕೆ ಅಂತ. ಶಬ್ದಗಳೇ ಶಬ್ದ ದಾರಿದ್ರ್ಯ ಬಂದ್ಬಿಟ್ಟಿದೆ ಅಂತ. ಯಾವ ಶಬ್ದವೂ ನಮ್ಮ ಪರಿಭಾಷೆಯಲ್ಲಿ ವ್ಯವಹಾರದಲ್ಲಿ ಇಲ್ಲ ನೋಡಿ ಅಂತ. ಅಲ್ಲೆಲ್ಲ ಒರೆಸುವ ಪ್ರಕ್ರಿಯೆ ಇರ್ತಿತ್ತು ನೋಡಿ ಅಂತ. ಹಾಗಾಗಿ ನೀವು ಅಳಿಸುವ ಶಬ್ದ ಜೊತೆಯಲ್ಲಿ ಒರೆಸುವ ಶಬ್ದ ಇಟ್ಕೊಳ್ಬೋದು, ಬೇರೆ ಅರ್ಥ ಬರೋದಿಲ್ಲ ಅದಕ್ಕೆ. ಅಳಿಸುವ ಅಂದ್ರೆ ಬೇರೆ ಅರ್ಥ ಬರ್ಬೋದು, ಅದು ಒರೆಸು ಬೇರೆ ಅರ್ಥ ಬರೋದಿಲ್ಲ. ತೊಡೆದು ಹಾಕು ಆಗ್ಬೋದು, ನಿಮ್ಮ ಚರವಾಣಿಯಿಂದ ಅದನ್ನು ತೊಡೆದು ಹಾಕು ಅಂತ ಬಳಸ್ಬೋದು ಅದನ್ನು. ತೆಗೆದು ಹಾಕು ಅಂತ ಆಗ್ಬೋದು, ಬಳಸ್ಬೋದಲ್ವಾ, ತೆಗೆದು ಹಾಕು ಅಂತ, ತೆಗೆ. ಹಾಗೆ ಇನ್ನು ಸ್ವಲ್ಪ ಸಂಸ್ಕೃತ ಬೇಕು ಅಂದರೆ ವಿಲೋಪಿಸು ಅಂತ.
ಯಾರೋ ಸ್ವಲ್ಪ ದೊಡ್ಡವ್ರು ಬಂದು ಕೂತ್ಕೊಂಡಿದ್ದಾರೆ, ಅವ್ರ ಮುಂದೆ ಈ ಶಬ್ದ ಬಳಸ್ಬೋದು, ವಿಲೋಪಿಸು ಅನ್ನೋ ಶಬ್ದ ಬಳಸ್ಬೋದು. ಪಕ್ಕದಲ್ಲಿರೋರಿಗೂ ಗೊತ್ತಿರಬೇಕು, ಅದೊಂದಿದೆ, ಕಿವಿಲಿ ಹೇಳ್ಕೊಳ್ಬೇಕು, ಹಿಂಗೆ ಹೇಳ್ತೇನೆ ನಾನು ವಿಲೋಪಿಸು ಅಂತ. ಇನ್ನೂ ಎರಡು ಕನ್ನಡ ಶಬ್ದಗಳಿದೆ. ಹೊಡೆದು ಹಾಕು ಆಗ್ಬೋದು, ಸ್ವಲ್ಪ ಗ್ರಾಮ್ಯ ಆದರೂ ಆಗ್ಬೋದು, ಸ್ವಲ್ಪ ಹಿಂಸೆ ಇದೆ ಅದರಲ್ಲಿ, ಆದರೂ ಬಳಸ್ಬೋದು. ಬಳಸಿದ್ರೆ ಇಲ್ಲಿ ಬಳಸಿ ಅಂತ, ಯಾರು ಮನುಷ್ಯರನ್ನ ಹೊಡೆದು ಹಾಕೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ, ಇಲ್ಲೇ ಬಳಸಿ ಅದನ್ನು ಅಂತ. ನೀವೇ ತಪ್ಪು ಬರೆದು ಹೊಡೆದು ಹಾಕಿ ಆಮೇಲೆ ಅದನ್ನು ಅಂತ. ಹೊಡೆದು ಹಾಕೋದಂತ ಹಿಂದೆ ವಾಡಿಕೆಯಲ್ಲಿ ಇತ್ತು ಅದು ಅಂತ, ಬರೆದಿದ್ದು ಏನಾದ್ರು ತಪ್ಪಾದರೆ ಅದನ್ನ ಹೊಡೆದು ಹಾಕು ಅಂತ, ಆ ಶಬ್ದ ಚಾಲ್ತಿಯಲ್ಲಿ ಇತ್ತು ಅಂತ. ಕೊನೆಯದು ಬಿಟ್ಟು ಬಿಡು ಅಂತ. ಅನೇಕ ಶಬ್ದಗಳಿದೆ ಅನ್ನೋದಕ್ಕೆ ನಾವು ಇದನ್ನ ಎಲ್ಲ ನೆನಪು ಮಾಡಿಕೊಂಡು ಅಂತ. ಇದು ಯಾವ್ದಾದ್ರು ಬಳಸಿ, ಆ ಡಿಲೀಟನ್ನು DELETE ಮಾಡಿ.